ನಮಸ್ಕಾರ. ಸುಖ ದಾಂಪತ್ಯ ಅಂದ್ರ ಹೆಂಗಿರ್ಬೇಕಂದ್ರ ಹಾಲು ಮೊಸರಾದಂತಿರ್ಬೇಕು. ಹಾಲು ಮೊಸರಾಗ್ಬೇಕಾದ್ರ ಮೊದ್ಲು ಹಾಲನ್ನು ನಾವು ಕಾಯಿಸ್ತೀವಿ. ಕಾಯಿಸಿದ ತಕ್ಷಣನೇ ಅದು ಹಾಲು ಕಾಯ್ದಾಗ ಮಾತ್ರ ಹೆಪ್ಪಾಕೋದಿಲ್ಲ. ಆ ಹಾಲು ತನ್ನ ಶಾಖವನ್ನು ಕಡಿಮೆ ಮಾಡ್ಕೊಂಡಾಗ, ಅದು ಸ್ವಲ್ಪ ತಣ್ಣಗಾದಾಗ ಅದಕ್ಕೇನ್ ಮಾಡ್ತಾರ? ಹೆಪ್ಪಾಕ್ತಾರ. ಮತ್ತೆ ಈ ಹೆಪ್ಪಾಕಿದ ನಂತರ ಸ್ವಲ್ಪ ಸಮಯ ಬಿಡ್ಬೇಕಾಗ್ತದ. ಹಂಗೆ ಮೊಸರಾಗದಂತೇಳಿ ಮೊಸರಾಗದಂತೇಳಿ ಸ್ವಲ್ಪ ಸ್ವಲ್ಪ ಹಿಂಗ ಅದು ನೋಡ್ತಾ ಹೋದೆವು ಅಂತಂದ್ರ ಅದೆಂದೂ ಮೊಸರಾಗಕ್ ಸಾಧ್ಯ ಇಲ್ಲ. ಅದಕ್ಕೆ ಒಂದಿಷ್ಟು ಬಿಟ್ಬಿಡ್ಬೇಕಾಗ್ತದ, ಒಂದಿಷ್ಟು ಸಮಯ ಕೊಡ್ಬೇಕಾಗ್ತದೆ. ಆ ಸಮಯ ಕೊಟ್ಟ ನಂತರನೇ ಅದು ಮೊಸರಾಗ್ತದೆ. ಮತ್ತು ಆ ಮೊಸರು ಮುಂದೆ ಮಜ್ಜಿಗೆ ಆಗ್ಬೇಕಾದ್ರೆ ಅದನ್ನ ಕಡಿಬೇಕಾಗ್ತದೆ. ಆ ಮೊಸರು ಕಡ್ದಾಗ ಮಾತ್ರ ಮಜ್ಜಿಗೆ ಆಗ್ತದ. ಮಜ್ಜಿಗೆ ಒಳಗೊಂದು ಬೆಣ್ಣೆ ಬರ್ತದ. ಬೆಣ್ಣೆ ತೇಲ್ದಾಗ ಅದನ್ನ ಮತ್ತೆ ಕಾಯಿಸ್ಬೇಕಾಗ್ತದೆ. ಕಾಯಿಸಿದಾಗ ಘಮಘಮಿಸುವ ತುಪ್ಪ ಆಗ್ತದೆ. ಇದು ಹಾಲಿನಿಂದ ತುಪ್ಪದವರೆಗೆ ಇರ್ತಕ್ಕಂಥ ಒಂದು ಯಾತ್ರೆ. ಇದು ಎಲ್ಲರಿಗೂ ಗೊತ್ತ. ದಾಂಪತ್ಯಕ್ಕೂ ಮತ್ತು ಮೊಸರಿಗೂ ಏನ್ ಸಂಬಂಧ ಹತ್ರ, ದಾಂಪತ್ಯದಲ್ಲಿ ಎರಡು ಜೀವಗಳ ಬೆಸುಗೆ ಇರ್ತದೆ, ಎರಡು ಕನಸುಗಳ ಸೇರಿಕೆ ಇರ್ತದೆ, ಅಲ್ಲಿ ಎರಡು ಆಕಾಂಕ್ಷೆಗಳ ಬೆರಕೆ ಇರ್ತದೆ. ಎರಡೂ ಜೀವಗಳು ಮದುವೆಕ್ಕಿಂತ ಮೊದಲು ಸಾಕಷ್ಟು ಕನ್ಸ್ ಕಂಡಿರ್ತಾರೆ. ಇವ್ರು ಇವ್ರದೇ ಕನ್ಸ್ ಕಂಡಿರ್ತಾರೆ, ಇವ್ರದ್ದು ಇವ್ರದೇ ಕನ್ಸ್ ಕಂಡಿರ್ತಾರೆ. ಇವರ ಕನಸು ಮತ್ತು ಇವರ ಕನಸಿನ ಮಧ್ಯದಲ್ಲಿ ತಾಳಮೇಳ ಹೊಂದಾಣಿಕೆ ಆಗ್ಬೇಕಾಗತ್ತದ. ಆ ಕನಸುಗಳ ಮಧ್ಯೆ ಒಂದು ಸಾಮರಸ್ಯ ಮೂಡ್ಬೇಕಾಗತ್ತದ. ಅದನ್ನ ಮೂಡ್ಲಿಕ್ಕೆ ಒಂದಿಷ್ಟು ಸಮಯ ಬೇಕಾಗ್ತದೆ. ಮದುವೆ ಆದ ತಕ್ಷಣ ಎಲ್ಲಾ ಕನಸುಗಳು ನನ್ಸಾಗೋದಿಲ್ಲ. ಇವ್ರು ತಿಳ್ಕೊಂಡಿದ್ದೇ ಒಂದು, ಇವ್ರು ಇರೋದೇ ಒಂದು, ಇವ್ರು ತಿಳ್ಕೊಂಡಿದ್ದೇ ಒಂದು, ಇವ್ರು ಇರೋದೇ ಒಂದು. ಕೆಲವೊಂದ್ ಸಾರಿ ಎಷ್ಟು ತಪ್ಪು ಕಲ್ಪನೆಯಲ್ಲಿ ಇರ್ತೀವಿ ಅಂದ್ರ ಮದುವೆ ಆದ ತಕ್ಷಣನೇ ಬದುಕೇ ಬದಲಾಗಿ ಬಿಡ್ತದ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತೀವಿ ಇಬ್ರು. ಅಂತ ಭ್ರಮೆ ಕೆಲವೊಂದ್ ಸಾರಿ ನಿರಾಶೆಗೆ ದೂಡ್ತದ.
ಅಲ್ಲಿ ಹೋದ ನಂತರ ಇವ್ರ ಕನಸು ಕಟ್ಕೊಂಡಂತ ಜೀವನಕ್ಕೂ ವಾಸ್ತವ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ ಕಂಡಾಗ ನಿರಾಶೆಗಳು ಉಂಟಾಗ್ತವೆ. ಅದು ಆಗ್ಬಾರ್ದು ಅಂದ್ರೆ ಮೊದಲಿಗೆ ನಾವು ಸ್ವಲ್ಪ ಸಮಾಧಾನದಿಂದ ಇರಬೇಕಾಗ್ತದೆ. ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಹಾಲು ಕಾಯ್ದಾಗ ಅಂದ್ರೆ ಇಬ್ಬರ ಮಧ್ಯದಲ್ಲಿ ಏನೋ ಘರ್ಷಣೆ ಉಂಟಾಯ್ತು, ತಾಪ ಉಂಟಾಯ್ತು ಅಂದ್ರ ಆ ತಾಪ ಕಡಿಮೆ ಆಗುವವರೆಗೂ ಸ್ವಲ್ಪ ಕಾಯ್ಬೇಕಾಗ್ತದೆ. ಒಬ್ಬರ ತಾಪ ಇನ್ನೊಬ್ರು ಸಹಿಸ್ಕೊಳ್ಬೇಕು. ಅಂದಾಗೆ ಮಾತ್ರ ಅಲ್ಲಿ ಸುಖ ದಾಂಪತ್ಯ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಎಡವಟ್ಟಿಗೆ ಬೀಳ್ತದೆ. ಈ ತಾಪ ಕಡಿಮೆ ಅಂತಾಗ ಮಾತ್ರ ತಿಳುವಳಿಕೆ ಮೂಡ್ಲಿಕ್ಕೆ ಸಾಧ್ಯದ, ಇಲ್ಲಾಂದ್ರೆ ಇಲ್ಲ. ಸಾಮರಸ್ಯ ಮೂಡ್ಬೇಕು ಅಂತಂದ್ರೆ ಅಲ್ಲಿ ಸಮಾಧಾನ ಅನ್ನೋದು ಬೇಕಾಗ್ತದೆ. ಆ ಸಮಾಧಾನ ಹಾಲು ಕಾಯ್ದಾಗ ಹೆಪ್ಪಾಕಕ್ ಸಾಧ್ಯ ಇಲ್ಲ. ಅದು ಹಾಕಿದ್ರೆ ಅದು ಮೊಸರಂತೂ ಆಗೋದಿಲ್ಲ. ಹಂಗ ಇಬ್ಬರ ಮಧ್ಯದಲ್ಲಿ ಏನಾದ್ರೂ ಒಂದಿಷ್ಟು ವೈಮನಸ್ಸುಗಳು, ಘರ್ಷಣೆಗಳು ಬಂದೇ ಬರ್ತವೆ. ಹೊಸದಾಗಿ ಹೊಂದಾಣಿಕೆ ಆಗಕ್ಕೆ ಸಮಯ ಬೇಕಾಗ್ತದೆ. ಅವ್ರಿಗೆ ಇವ್ರು ಹೊಂದಾಣಿಕೆ ಆಗ್ಬೇಕು, ಇವ್ರು ಅವ್ರಿಗೆ ಹೊಂದಾಣಿಕೆ, ಇಬ್ಬರಲ್ಲೂ ಕೂಡ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಆಗ್ತದ. ವಾಸ್ತವ ಅನ್ನೋದು ಅರ್ಥಿಕೊಳ್ಳೋದು ಬಹಳ ಮುಖ್ಯ ಆಗ್ತದ. ಅವರು ವಾಸ್ತವವನ್ನ ಅರ್ಥಿಕೊಳ್ಳಲಿಕ್ಕೆ ಒಂದಿಷ್ಟು ಸಮಯ ಬೇಕಾಗ್ತದ. ಆ ಸಮಯವನ್ನು ಇಬ್ರು ಪರಸ್ಪರ ನೀಡಬೇಕಾಗ್ತದ. ನೀಡಿದ ನಂತರ ಮೊಸರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಮೊಸರು ಆಗ್ಬೇಕಂದ್ರೆ ಹೆಪ್ಪಾದ ನಂತರನು ಅಲ್ಲಿ ಸಮಯ ಬೇಕಾಗ್ತದ. ಹಂಗೆ ಇಲ್ಲಿ ಕನಸುಗಳು ಕಟ್ಕೊಂಡ್ ಬಂದಿತ್ತು ಕರಗಿದ ನಂತರನು ಅಲ್ಲೊಂದು ಸಮಯ ಬೇಕಾಗ್ತದೆ ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಈ ವಾಸ್ತವ ಜೀವನಕ್ಕೆ ಹೊಂದಾಣಿಕೆ ಆಗ್ಲಿಕ್ಕೆ ಆ ಸಮಯವನ್ನ ನೀಡಬೇಕಾಗ್ತದೆ. ನೀಡಿದಾಗ ಮಾತ್ರ ಅಲ್ಲಿ ಅರ್ಥ ಮಾಡ್ಕೊಂತಾರ, ಇದು ನನ್ನ ಮನೆ ಅಂತೇಳಿ ಅಭಿಪ್ರಾಯ ಅವರಿಗೂ ಬರ್ತಾರ. ಬಂತು ಅಂದ್ರ ಅಲ್ಲಿ ಬದಲಾವಣೆಗಳು ಆರಂಭ ಆಗ್ತಾವ. ಬಹಳಷ್ಟು ಈ ಹುಚ್ಚು ಕನಸುಗಳು ತಲೆಯಲ್ಲಿ ತುಂಬಿಕೊಂಡಿರ್ತಾವ. ಅದೇನೇನೋ ಕನಸುಗಳು, ಹಿಂಗ ಹಂಗ ಅದು ಇದು ಎಲ್ಲ. ಆದ್ರೆ ಈ ಜೀವನ ನಾವು ಕನಸು ಕಂಡಂಗಿಲ್ಲ. ಜೀವನನೇ ಬೇರೆ, ಕನಸೇ ಬೇರೆ, ಸಿನಿಮಾನೇ ಬೇರೆ, ಜೀವನನೇ ಬೇರೆ ಅನ್ನಂಗಿದು. ಇದು ವಾಸ್ತವ, ಅದು ಕಲ್ಪನೆ. ಕಲ್ಪನೆ ವಾಸ್ತವ ಮಧ್ಯದಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಭೂಮಿ ಆಕಾಶದಷ್ಟು ಅಂತರ ಇದೆ.
ಆದರೂ ಕೂಡ ಎಲ್ಲೋ ಭೂಮಿಯ ಅಂಚಿನಲ್ಲಿ ಆಕಾಶ ಕೂಡ್ತದ ಅನ್ನೋ ಭರವಸೆನೊಳಗೆ ನಾವು ಬದುಕನ್ನ ಮಾಡ್ತಾ ಹೋಗ್ತೀವಿ. ಅಂದ್ರೆ ನಾವು ಕಂಡಂತ ಕನಸುಗಳನ್ನ ಈಡೇರಿಸಿಕೊಳ್ಳುವತ್ತ ನಮ್ಮ ಪಯಣ ಸಾಗಿರ್ತದ, ಪ್ರಯತ್ನಗಳು ಸಾಗಿರ್ತವೆ. ಆ ಪ್ರಯತ್ನಗಳನ್ನ ಮಾಡ್ತಾ ಮಾಡ್ತಾ ಒಬ್ಬರು ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳುವತ್ತ ಪ್ರಯತ್ನ ನಡೀಬೇಕು. ಅಂದಾಗ ಮಾತ್ರ ಅಲ್ಲಿ ಸುಖ ದಾಂಪತ್ಯಕ್ಕೆ ದಾರಿ ಸಿಕ್ತು. ಅವರ ಅಭಿಪ್ರಾಯಗಳೇನು, ಅವರ ಕನಸುಗಳೇನು ತಿಳ್ಕೊಂಡು ಯಾವ ನನ್ಸಾಗ್ತವ, ಯಾವ ನನ್ಸಾಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕಾಗ್ತದ, ತಿಳಿಸಿ ಹೇಳ್ಬೇಕಾಗ್ತದ. ಹಂಗ ತಿಳಿಸಿ ಹೇಳಿದಾಗ ಮಾತ್ರ ಅಲ್ಲಿ ಹೊಂದಾಣಿಕೆ ಅನ್ನೋದು ಸಾಧ್ಯ ಆಗ್ತದೆ. ಅವರೂ ಇವ್ರಿಗೆ ತಿಳಿಸಿ ಹೇಳ್ಬೇಕು, ಇವ್ರೂ ಅವ್ರಿಗೆ ತಿಳಿಸಿ ಹೇಳ್ಬೇಕು. ಇಬ್ಬರಲ್ಲಿ ಒಂದು ತಿಳುವಳಿಕೆ ಮೂಡಿದಾಗ ಅಲ್ಲಿ ಸುಖ ದಾಂಪತ್ಯ ಶುರುವಾಗ್ತದೆ. ಯಾಕಂದ್ರ ಅವರನ್ನ ಇವ್ರು ಅರ್ಥ ಮಾಡ್ಕೊಂತಾರ, ಇವ್ರನ್ನ ಅವ್ರು ಅರ್ಥ ಮಾಡ್ಕೊಂತಾರ. ಅರ್ಥ ಮಾಡ್ಕೋಕ್ ಒಂದ್ 2-3 ವರ್ಷದ ಸಮಯ ಬೇಕಾಗ್ತದೆ, ತಕ್ಷಣಕ್ಕಂತೂ ಸಾಧ್ಯ ಇಲ್ಲ. ಸ್ವಭಾವಗಳಲ್ಲಿ ಹೊಂದಾಣಿಕೆ ಆಗ್ಬೇಕಾಗ್ತದೆ. ಬೇರೆ ಬೇರೆ ಸ್ವಭಾವಗಳದಮ್ಮ, ಹೊಂದಾಣಿಕೆ ಆಗೋಕ್ ಸಮಯ ಬೇಕಾಗ್ತದೆ. ಆ ಸಮಯ ನೀಡಿದಾಗ ಮಾತ್ರ ಸುಖ ದಾಂಪತ್ಯ ಸಾಧ್ಯವಾಗ್ತದೆ. ಧನ್ಯವಾದಗಳು.